ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ಎರಡು ಸಾವಿರದ ಇಪ್ಪತ್ತೈದು ಇನ್ನು ಬರ್ತಾ ಇರ್ತಕ್ಕಂಥದ್ದು. ಹಾಗೆ ಟ್ವೆಂಟಿ ಟ್ವೆಂಟಿ ಫೈವ್ ಅಂದರೆ ಒಂಬತ್ತರ ಆಧಿಪತ್ಯ ಬಂದಿರತಕ್ಕಂಥದ್ದು, ನೈನ್. ಅನೇಕ ಸೀರೀಸ್ನ ಮುಗಿಸಿದ್ವಿ. ಇವತ್ತು ಏಯ್ಟ್ ಸೀರೀಸ್ ಬಗ್ಗೆ ಮಾತಾಡೋಣ. ಯಾರ್ಯಾರು ಎಂಟನೇ ತಾರೀಕು, ಹದಿನೇಳನೇ ತಾರೀಕು ಮತ್ತು ಇಪ್ಪತ್ತಾರನೇ ತಾರೀಕು ಹುಟ್ಟಿರ್ತಾರೆ, ಎಂಟು ಸೀರೀಸ್ ಬರ್ತಕ್ಕಂಥದ್ದು, ಏಯ್ಟ್ ಸೀರೀಸ್ ಅಂತ ಕರಿತೀವಿ. ಎಂಟರ ಅಧಿಪತಿ ಶನಿ ಬರ್ತಕ್ಕಂಥದ್ದು. ಹಾಗೆ ಎಂಟರ ಒಂದು ಒಟ್ಟಾರೆ ನಾವು ಗುಣಲಕ್ಷಣ ತೊಗೊಂಡ್ರೆ ಎಂಟನೇ ತಾರೀಕು ಹುಟ್ಟಿರೋರು, ಹದಿನೇಳನೇ ತಾರೀಕು ಹುಟ್ಟಿರೋರು ಮತ್ತು ಇಪ್ಪತ್ತಾರನೇ ತಾರೀಕು ಹುಟ್ಟಿರೋರು ಇರೋ ಎಲ್ಲ ನಂಬರ್ಸಲ್ಲಿ ಸ್ವಲ್ಪ ಸೈಲೆಂಟ್ ನಂಬರ್ಸ್ ಅಂತ ನಾವು ಕರಿಬೋದು, ಸೈಲೆಂಟ್ ಅಂತ ಕರಿತೀವಿ. ಆದರೆ ಆಂತರಿಕವಾಗಿ ಅಷ್ಟೇ ವೈಲೆಂಟ್ ಆಗಿರ್ತಾರೆ, ಕೆಲಸ ಕಾರ್ಯಗಳೆಲ್ಲ ವೈಲೆಂಟ್. ಸಮಯ ಸಿಕ್ಕಾಗ ಮಾತ್ರ ಹೆಚ್ಚು ಮಾತು, ಸಮಯ ಸಿಕ್ಕಾಗ ಮಾತ್ರ ಹೆಚ್ಚು ಮಾತು, ಇಲ್ಲ ಅಂದರೆ ಮೌನಕ್ಕೆ ಶರಣಾಗ್ತಾರೆ. ಹಾಗೆ ಅತ್ಯಂತ ಭಾವುಕವನ್ನು ವ್ಯಕ್ತಪಡಿಸ್ತಕ್ಕಂಥ ಸಂಖ್ಯೆಗಳು ಬೇರೆ ಇರುತ್ತೆ. ಆದರೆ ಎಂಟು ಸೀರೀಸು, ಎಂಟು, ಹದಿನೇಳು ಮತ್ತು ಇಪ್ಪತ್ತಾರನೇ ತಾರೀಕು ಇರ್ತಕ್ಕಂಥವರು ಸಾಕಷ್ಟು ಭಾವುಕರಾಗ್ತಾರೆ, ಆದರೆ ಎಕ್ಸ್ಪ್ರೆಸ್ ಮಾಡೋದಿಲ್ಲ. They will not express their feelings. ತುಂಬ ಸ್ಟ್ರಾಂಗಾಗಿ ಒಳಗಡೆ ಅವ್ರ ಭಾವನೆನ ಒಂದು ಬಚ್ಚಿಟ್ಕೊಳ್ತಕ್ಕಂಥದ್ದು ಅಥವಾ ಮುಚ್ಚಿಟ್ಕೊಳ್ತಕ್ಕಂಥದ್ದು ವಿಶೇಷವಾಗಿ. ಅವರ ಇನ್ನೊಂದು ಮೇಜರ್ ಗುಣಗಳೇನು ಅಂತಂದರೆ, ಅತ್ಯಂತ ಎತ್ತರಕ್ಕೆ ಬೆಳಿಬೇಕು ಅನ್ನೋ ಒಂದು ಅಭಿಲಾಷೆ ಭಾಳ ಸ್ಟ್ರಾಂಗಾಗಿ, will power ಅಂತ ಏನು ಕರಿತೀವಿ ಅದು ಹೆಚ್ಚಾಗಿರುತ್ತೆ. ಎಲ್ಲ ಸಂಖ್ಯೆಗಳ ಕ ಕಂಪೇರ್ ಮಾಡಿದ್ರೆ ಈ will power strongest ಇರ್ತಕ್ಕಂಥದ್ದು ಎಂಟು ಸೀರೀಸ್ ಅವ್ರಿಗೆ, ಎಂಟು, ಹದಿನಾ ಹದಿನೇಳು ಮತ್ತು ಇಪ್ಪತ್ತಾರು. ತುಂಬ ಜನ ಎಂಟು ಬ್ಯಾಡ್ ಅಂತ ಹೇಳ್ತಾರೆ, ರಾಂಗ್. ಎಂಟರಲ್ಲಿ ಹುಟ್ಬಿಟ್ಟಿದ್ದಾರೆ, ಎಂಟರಲ್ಲಿ ಹುಟ್ಬಿಟ್ಟಿದ್ದಾರೆ ಅಂತ ಎಲ್ಲ ಒಂದು ಸ್ವಲ್ಪ ಕಿತ್ತೋಗಿರ್ತಕ್ಕಂಥ ನ್ಯೂಮರಾಲಜಿಸ್ಟ್ ಅಂತಲೇ ಹೇಳ್ಬೋದು. ಎಂಟನ್ನು ಹಣದ ವಿಚಾರಕ್ಕೋ ಅಥವಾ ಜನಕ್ಕೆ ಹೆದರಿಸಿ ಅವ್ರ ಹತ್ರ ಹೋಗಲಿ ಅನ್ನೋ ವಿಚಾರಕ್ಕೋ ದುಡ್ಡು ಮಾಡೋಕ್ಕೆ ಅಂತ ಹೇಳೋ ವಿಚಾರದಲ್ಲೋ ಬಂದಿದೆ. ನಾನು ಪ್ರತಿ ಸತಿ ಹೇಳ್ತಾ ಇರ್ತೀನಿ, ಒಂದರಿಂದ ಒಂಬತ್ತು ಯಾವುದೇ ಸೀರೀಸ್ ತೊಗೊಳ್ಳಿ, ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಆದರೆ ಬೇಸಿಕ್ ಗುಣಲಕ್ಷಣಗಳನ್ನು ನಾವು ಅಲ್ಲಿ ಒಂದು ಚಾರ್ಜ್ ಪಾಯಿಂಟ್ ಥರ ನಾವು ತಗೊಳ್ತೀವಿ. ಹಾಗೆ ಈ ಎಂಟರಲ್ಲಿ ಹುಟ್ಟಿರೋ ಸೀರೀಸ್ ಅವ್ರಿಗೆ ಮಕ್ಕಳಂದರೆ ಭಾಳ ಪ್ರೀತಿ.
ಏನು ಬೇಕಾದ್ರೂ ಮಾಡ್ತಾರೆ. ಅವರ ಸ್ವಂತ ಮಕ್ಕಳು ಅಲ್ಲದೇನೂ ಅಲ್ಲದೇ ಇದ್ದರೂ ಕೂಡ, ಯಾವುದೇ ಒಂದು ಮಗು ಆದರೂ ಕೂಡ ಆ ಮಗು ಅಂದರೆ ಅವ್ರಿಗೆ ಅಷ್ಟು ಒಂಥರ ಪ್ರಾಣ ಇರ್ತಕ್ಕಂಥದ್ದು. ಹಾಗೆ ಏಯ್ಟ್ ಸೀರೀಸ್ ಅವ್ರಿಗೆ ತಾಯಿ ಸೆಂಟಿಮೆಂಟ್ ಜಾಸ್ತಿ, ತಾಯಿ ಪ್ರೀತಿ ಜಾಸ್ತಿ. ಎಲ್ಲೋ ಒಂದು ಎರಡು ಮೂರು ಪರ್ಸೆಂಟ್ ನಾವು ಸೈಡ್ಗಿಟ್ಟರೆ ಬಹುತೇಕ ತಾಯಿ ಬಗ್ಗೆ ಹೆಚ್ಚು ಮಮಕಾರ, ತಾಯಿ ಬಗ್ಗೆ ಹೆಚ್ಚು ಒಂದು ರೀತಿಯ ಖುಷಿ, ಸಮಾಧಾನ ಆಗ್ತಕ್ಕಂಥದ್ದೇ ಏಯ್ಟ್ ಸೀರೀಸ್ ಅವ್ರಿಗೆ. ಏಯ್ಟ್ ಸೀರೀಸ್ ಅವ್ರಿಗೆ ತಾಯಿ ಯಾವುದೇ ರೀತಿ ನಡೆಸ್ಕೊಂಡ್ರೂ ಕೂಡ ಅವರು ಸ್ವಲ್ಪ ಸಮಾಧಾನ ರೀತಿಯಿಂದ ಇರ್ತಾರೆ. ತಾಯಿನೇ ದೇವರು ಅನ್ನೋ ಒಂದು ಭಾವನೆ ಏಯ್ಟ್ ಸೀರೀಸ್ ಅವರು ಇರ್ತಕ್ಕಂಥದ್ದು. ಹಾಗೆ ಈ ಫಿಲಾಂಥ್ರೋಫಿ ಕೆಲಸ ಅಂತ ಹೇಳ್ತೀವಿ, ಅಂದರೆ ಜನರಿಗೆ ಸ್ವಲ್ಪ ಸಹಾಯ ಮಾಡ್ತಕ್ಕಂಥದ್ದು, ಹಂಚ್ತಕ್ಕಂಥ ಒಂದು ಕೆಲಸ ಏಯ್ಟ್ ಸೀರೀಸಲ್ಲಿ ಜಾಸ್ತಿ ಕಂಡುಬರುತ್ತೆ. ಸ್ವಲ್ಪ ಹೆಚ್ಚು ಪಬ್ಲಿಕ್ ಲೈಫಲ್ಲಿ ಇರಬೇಕು ಅನ್ನೋ ಒಂದು ಆಸಕ್ತಿ ಇರುತ್ತೆ. ಆದರೂ ಒಂದು ಸ್ವಲ್ಪ ಒಳಗಡೆ ಸ್ವಲ್ಪ ಸೈಲೆನ್ಸ್ನ ಮೇಂಟೈನ್ ಮಾಡ್ತಾರೆ. ಸ್ವಲ್ಪ ಇಂಟ್ರೋವರ್ಟ್ ಅಂತ ನಾವು ಕರಿತೀವಿ, ಸ್ವಲ್ಪ ಒಳಗಡೆ ಇರ್ತಕ್ಕಂಥದ್ದು. ಯಾವಾಗ ಬೇಕೋ ಆವಾಗ ಪಬ್ಲಿಕ್ಕನ್ನು ಟಚ್ ಮಾಡ್ತಕ್ಕಂಥದ್ದು ಮಾಡ್ತಾರೆ. ಇನ್ನು ಉಳಿದಲ್ಲಿ ಸ್ವಲ್ಪ ಸೈಲೆನ್ಸ್ ಆಗಿರ್ತಕ್ಕಂಥದ್ದು. ಆಧ್ಯಾತ್ಮಿಕ ಚಿಂತನೆಯಲ್ಲಿ ಹೆಚ್ಚು ಪಳಗ್ತಾರೆ ಏಯ್ಟ್ ಸೀರೀಸ್ ಅವರು. ಇರೋ ಬರೋ ಎಲ್ಲ ನಂಬರ್ಸ್ ತೊಗೊಂಡಾಗ ಆಧ್ಯಾತ್ಮಿಕ ಚಿಂತನೆ ಅತ್ಯಂತ ಹೈಯೆಸ್ಟ್ ಅಂತಂದರೆ ಏಯ್ಟ್ ಸೀರೀಸ್ ಅವರೇ ಮಾಡ್ತಕ್ಕಂಥದ್ದು. ಹಾಗೆ ಹೊಸ ಹೊಸ ಯೋಜನೆಗಳನ್ನು ಇನ್ಸ್ಟಾಲ್ ಮಾಡ್ತಕ್ಕಂಥದ್ದು, ಹೊಸ ಹೊಸ ಆವಿಷ್ಕಾರಗಳನ್ನು, ಇನ್ವೆನ್ಷನ್ಸ್ ಅಂತ ನಾವೇನು ಕರಿತೀವಿ ಅದನ್ನೆಲ್ಲ ತೊಗೊಂಬರೋದು ಸಾಮಾನ್ಯವಾಗಿ ನಾವು ನೋಡಿದ್ದೀವಿ. ಏಯ್ಟ್ ಸೀರೀಸ್ ಅವರು ಹೈಯೆಸ್ಟು, ಯಾರೋ ಏನೋ ಅರ್ಧದಲ್ಲಿ ಬಿಟ್ಟಿರ್ತಾರೆ, ಅದನ್ನು ಪೂರ್ಣಗೊಳಿಸ್ತಾರೆ. ಯಾವುದೋ ಒಂದು ವಿಚಾರ ಗೊತ್ತಿರಲ್ಲ, ಅದನ್ನು ಕಂಪ್ಲೀಟ್ ಮಾಡ್ತಾರೆ. ಕಂಪ್ಲೀಟಿಂಗ್ the loop. ಯಾಕೆಂದರೆ ಎಂಟು ಇನ್ಫಿನಿಟಿ ನಂಬರ್ ಅಂತ ಹೇಳ್ತಾರೆ. ಏಯ್ಟ್ ನಾವು ಎಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ಏಯ್ಟ್ ಅಲ್ಲಿಗೆ ನಿಲ್ಲಿಸ್ತೀವಿ ಬರಿಬೇಕಾದ್ರೆ. ನೀವು ಎಲ್ಲಿಂದಾರು ಸ್ಟಾರ್ಟ್ ಮಾಡಿರಿ ಏಯ್ಟ್ ಅಲ್ಲಿಗೆ ನಿಲ್ಲುತ್ತೆ. ಇನ್ಫಿನಿಟಿ ನಂಬರ್ ಅಂತ ಹೇಳ್ತೀವಿ. ಅವರ ಕಾರ್ಯಗಳು, ಅವರ ಕಾರ್ಯಕ್ಷೇತ್ರಗಳು ಯಾವಾಗಲೂ ಇನ್ಫೈನೈಟ್ ಆಗಿರುತ್ತೆ, ಇನ್ಫಿನಿಟಿನ ಹೊಂದಿರತಕ್ಕಂಥದ್ದು. ಸ್ವಲ್ಪ ಒಳಗಡೆ ಎಮೋಷ್ನಲ್ ಇರ್ತಕ್ಕಂಥದ್ದು ಯಾರಿಗೂ ಹೇಳ್ಕೊಳ್ಳಲ್ಲ. ಇದು ಅವರ ಮೂಲಭೂತವಾಗಿರ್ತಕ್ಕಂಥದ್ದು. ಮುಂದೆ ಟ್ವೆಂಟಿ ಟ್ವೆಂಟಿ ಫೈವ್ ಹೇಗಿರುತ್ತೆ ಅದನ್ನು ನೋಡೋಣ, ಒಂದೊಂದಾಗಿ ನೋಡೋಣ. ಜನವರಿ ಸಾಕಷ್ಟು ಈ ಒಂದು ಸಮಾಜ ಸೇವೆ ಮಾಡ್ತಕ್ಕಂಥ ಒಂದು ಅಭಿಲಾಷೆ ಅಥವಾ ಅವಕಾಶ ಬರ್ತಕ್ಕಂಥದ್ದು ಜನವರಿಲಿ ಬರುತ್ತೆ. ಫೆಬ್ರವರಿಲಿ ಸ್ವಲ್ಪ ಮಾತಿನಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು, ಹಿರಿಯರಿಂದ ಒಂದು ಸಂವಾದ ಆಗ್ತಕ್ಕಂಥದ್ದು ಅಥವಾ ಒಂದು ಮನಸ್ತಾಪಗಳಾಗ್ತಕ್ಕಂಥದ್ದು, ಸ್ವಲ್ಪ ಯಾವ್ದಾದ್ರು ಒಂದು ವಿಚಾರದಲ್ಲಿ ಗೊಂದಲ ಆಗ್ತಕ್ಕಂಥದ್ದು ಫೆಬ್ರವರಿಲಿ ತೋರಿಸುತ್ತೆ. ಹಾಗೆ ಮಾರ್ಚಲ್ಲಿ ಆ ತಿಂಗಳಲ್ಲಿ ತುಂಬಾ ಹಣಕಾಸು ವಿಚಾರದಲ್ಲಿ ಸ್ವಲ್ಪ ಭಾವುಕತೆ ಬರ್ತಕ್ಕಂಥದ್ದು, ಸ್ವಲ್ಪ ಎಲ್ಲೋ ಒಂದು ಕಡೆ ಮೋಸ ಹೋಗೋ ಚಾನ್ಸಸ್ ಬಂದಿರೋದ್ರಿಂದ ಸ್ವಲ್ಪ ಭಾವುಕತೆ ಆಗ್ತಕ್ಕಂಥದ್ದು ಅಥವಾ ಮೋಸ ಆಗಿರ್ತಕ್ಕಂಥ ಹಳೆಯ ವಿಚಾರಗಳನ್ನ ನೆನೆಸ್ಕೊಂಡು ಮಾಡ್ತಕ್ಕಂಥ ಒಂದು ವಿಚಾರ ಮಾರ್ಚ್ನಲ್ಲಿ ಬರ್ತಕ್ಕಂಥದ್ದು. ಏಪ್ರಿಲಲ್ಲಿ ಹೊಸ ವಿಚಾರವನ್ನು ತಿಳ್ಕೊಳ್ಳೋಕ್ಕೆ, ಹೊಸ ಜನರ ಪರಿಚಯ, ಸಾಧು ಸಂತರ ಪರಿಚಯ, ಹಿರಿಯರ ಪರಿಚಯ, ಹಿರಿಯರ ಒಂದು ರೀತಿ ಏನಂತಾರೆ ಒಂದು ಇನ್ಫಾರ್ಮೇಷನ್ ಹೆಚ್ಚಾಗಿ ಸಿಗ್ತಕ್ಕಂಥದ್ದು ಏಪ್ರಿಲ್ ತಿಂಗಳಲ್ಲಿ ಸಿಗ್ತಕ್ಕಂಥದ್ದು. ಹಾಗೆ ಮೇಯಲ್ಲಿ ಸಾಕಷ್ಟು ಹಳೆಯ ಸ್ನೇಹಿತರು ಸಿಕ್ ಸಿಗ್ತಕ್ಕಂಥ ಸಾಧ್ಯತೆ, ಅಥವಾ ಹಳೆಯ ವಿಚಾರಗಳನ್ನು ಮರುಕಳಿಸ್ತಕ್ಕಂಥದ್ದು, ಅಥವಾ ಪೆಂಡಿಂಗ್ ವರ್ಕನ್ನು ಮೇಯಲ್ಲಿ ತಗೊಂಡು ಅದರ ವಿಚಾರವಾಗಿ ಮಾಡ್ತ ಕೆಲಸ ಮಾಡ್ತಕ್ಕಂಥ ಒಂದು ವಿಚಾರ. ಜೂನಲ್ಲಿ ಭಾಳಷ್ಟು ಆನಂದವಾಗಿರ್ತಕ್ಕಂಥ ಸಮಯ, ಒಂದು ರೀತಿ ಎಂಜಾಯ್ಮೆಂಟ್ ಟೈಮ್ ಅಂತ ಹೇಳ್ಬೋದು. ಹೆಚ್ಚು ಜನರ ಪರಿಚಯ ಆಗ್ತಕ್ಕಂಥದ್ದು, ಹೆಚ್ಚು ಫ್ರೆಂಡ್ಸ್ ಬರ್ತಕ್ಕಂಥದ್ದು, ಮೀಟ್ ಮಾಡ್ತಕ್ಕಂಥದ್ದು, ಮೋರ್ ಎಂಜಾಯ್ಮೆಂಟ್ ಜೂನಲ್ಲಿ ತೋರಿಸ್ತಾ ಇದೆ. ಜುಲೈಯಲ್ಲಿ ಫೈನಾನ್ಷಿಯಲ್ ಕಂಡೀಷನ್ಸು ಸಿಕ್ಕಾಪಟ್ಟೆ ಇಂಪ್ರೂವ್ ಆಗುತ್ತೆ. ಜುಲೈಯಲ್ಲಿ ಮನೆಗಿರ್ಬೋದು ಅಥವಾ ಅವರ ಒಂದು ಪೊಸೆಷನ್ ಇರ್ಬೋದು ಆ್ಯಡ್ ಆಗ್ತಕ್ಕಂಥದ್ದು, ಮನೆಗೇನಾದ್ರು ಒಂದು ಹೊಸ ಪದಾರ್ಥವನ್ನು ತರ್ತಕ್ಕಂಥದ್ದು, ಅಥವಾ ಆ ವ್ಯಕ್ತಿ ಏನಾದರೂ ಒಂದು ಜ್ಯುವೆಲರಿ ಪರ್ಚೇಸ್ ಆಗ್ಬೋದು, ಅಥವಾ ವಾಹನ ಪರ್ಚೇಸ್ ಆಗ್ಬೋದು, ಅಥವಾ ಲ್ಯಾಂಡ್ ಪರ್ಚೇಸ್ ಆಗ್ಬೋದು. ಇದು ಜುಲೈಯಲ್ಲಿ ನಡೀತಕ್ಕಂಥ ಸಾಧ್ಯತೆ. ಆಗಸ್ಟಲ್ಲಿ ಸ್ವಲ್ಪ ಆಧ್ಯಾತ್ಮಿಕ ಚಿಂತನೆ ಹೆಚ್ಚಾಗುತ್ತೆ. ಯಾವ್ದಾದ್ರು ಆಧ್ಯಾತ್ಮಿಕ ಗುರುಗಳು ಸಿಗ್ತಕ್ಕಂಥದ್ದು ಆಗಸ್ಟಲ್ಲಿ, ಅಥವಾ ಆಧ್ಯಾತ್ಮಿಕ ಬಗ್ಗೆ ಹೆಚ್ಚು ಒಂದು ಕಲಿಕೆ, ಒಂದು ಸ್ಟಡೀಸ್ನ ಮಾಡ್ತಕ್ಕಂಥದ್ದು, ಅಥವಾ ಆಧ್ಯಾತ್ಮಿಕದಲ್ಲಿ ಮುಳುಗೋಣ ಅನ್ನೋ ಒಂದು ಭಾವನೆ ಬರ್ತಕ್ಕಂಥದ್ದು, ದೇವರು ಮತ್ತು ಬಿಯಾಂಡ್ ಸೈನ್ಸ್ ಏನಿದೆ ಅಂತ ತಿಳ್ಕೊಳ್ತಕ್ಕಂಥ ಒಂದು ತಿಂಗಳು ಆಗಸ್ಟಲ್ಲಿ ಬರ್ತಕ್ಕಂಥದ್ದು. ಹಾಗೆ ಸೆಪ್ಟೆಂಬರ್ ಮಂತಲ್ಲಿ ಹಣಕಾಸು ವಿಚಾರದಲ್ಲಿ ಸ್ವಲ್ಪ ಟೆನ್ಷನ್ ಜಾಸ್ತಿ ಮಾಡ್ಕೊಳ್ಳೋದು, ಹಣಕಾಸು ವಿಚಾರದಲ್ಲಿ ಒಂದು ಕ್ಯಾಲ್ಕುಲೇಷನ್ ಮಾಡ್ತಕ್ಕಂಥದ್ದು, ಯಾವ್ದು ಹಾಕಿದ್ರೆ ಯಾವ್ದು ಬರುತ್ತೆ, ಎಷ್ಟಾಗುತ್ತೆ, ಡಬಲ್ ಆಗುತ್ತಾ, ಇದಾಗುತ್ತಾ ಅಂತ ಹೇಳಿ ಫೈನಾನ್ಷಿಯಲ್ ಪ್ಲ್ಯಾನಿಂಗು ಬಹುತೇಕ ಸೆಪ್ಟೆಂಬರಲ್ಲಿ ನಡೀತಕ್ಕಂಥದ್ದು. ಹಾಗೆ ಅಕ್ಟೋಬರಲ್ಲಿ ಹೆಚ್ಚು ಜನರ ಒಂದು ಸಂಪರ್ಕದಿಂದ ಒಂದು ರೀತಿಯ ಗ್ರೂಪ್ ಮೂಮೆಂಟ್ ಆಗ್ತಕ್ಕಂಥದ್ದು, ಸಂಘಟನೆ ಮಾಡ್ತಕ್ಕಂಥ ಒಂದು ವಿಚಾರ, ಅಥವಾ ಸಂಘಗಳಿಗೆ ಹೋಗಿ ಏನಾದ್ರು ಒಂದು ಸಾಧನೆ ಮಾಡ್ತಕ್ಕಂಥದ್ದು, ಅಥವಾ ಒಂದು ಸಂಘಕ್ಕೆ ಹೋಗಿ ಸೇರ್ಪಡೆ ಆಗ್ತಕ್ಕಂಥದ್ದು ವಿಶೇಷವಾಗಿ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಒಂದು ಏನು ಡಿಸಿಷನ್ಸ್ ನಾವು ತೊಗೊಳ್ತೀವಿ ಅಂಥ ಟೈಮಲ್ಲಿ ಒಂದು ಸಂಘಕ್ಕೆ ಸೇರಿ ನಾವು ಡಿಸಿಷನ್ ತೊಗೊಳ್ಬೇಕು ಅಂತಕ್ಕಂಥದ್ದು ಅಕ್ಟೋಬರಲ್ಲಿ ಆಗ್ತಕ್ಕಂಥದ್ದಾಗುತ್ತೆ. ನವಂಬರಲ್ಲಿ ಒಂದು ರೀತಿಯ ಲೀಡರ್ಶಿಪ್ ಕ್ವಾಲಿಟೀಸ್ ಬರ್ತಕ್ಕಂಥದ್ದು, ನಾಯಕತ್ವದ ಒಂದು ವಿಚಾರ, ನೀವು ಇಂಥದಕ್ಕೆ ನೀವು ಪುಷ್ ಮಾಡಿ ಇಂಥದ್ದು ಮಾಡಿ ಅಂತಕ್ಕಂಥದ್ದು ನವೆಂಬರಲ್ಲಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಡಿಸೆಂಬರಲ್ಲಿ ಸ್ವಲ್ಪ ಎಮೋಷ್ನಲಿ ಸ್ವಲ್ಪ ವೀಕ್ ಆಗ್ತಕ್ಕಂಥದ್ದು, ಅಂದ್ಕೊಂಡಿರೋ ಕೆಲಸಗಳು, ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಗಳು ಸ್ವಲ್ಪ ಮಾನಸಿಕವಾಗಿ ತೊಂದರೆ ಆಗ್ತಕ್ಕಂಥದ್ದು, ಎಮೋಷ್ನಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆದರೂ ಕೂಡ ಯಾರಿಗೂ ಹೇಳ್ಕೊಳ್ಳದೇ ಇರ್ತಕ್ಕಂಥ ನಂಬರ್ ಆದರೂ ಕೂಡ ತುಂಬ ಮೀರಿ ಇನ್ನೊಬ್ರಿಗೆ ಹೇಳ್ಕೊಳ್ತಕ್ಕಂಥ ಒಂದು ತಿಂಗಳು ಡಿಸೆಂಬರ್ ಆಗ್ತಕ್ಕಂಥದ್ದು. ಓವರಾಲ್ ಇಷ್ಟು ಸೀರೀಸು ನಮ್ಮ ಏಯ್ಟ್ ಸೀರೀಸ್ ಅಂತ ನಾವು ಹೇಳ್ಬೋದು. ಹಾಗೆ ನಮ್ಮ ಫೆಬ್ರವರಿ ಹತ್ತನೇ ತಾರೀಕು ನಮ್ಮ ವಾಸ್ತು ಕ್ಲಾಸಸ್ ಇದೆ. ಮತ್ತು ಹಾಗೆ ಮುಂದಿನ ವರ್ಷ ಮೋಸ್ಟ್ಲಿ ಏಪ್ರಿಲ್ ಅಂದರೆ ಮುಂದಿನ ಫೈನಾನ್ಷಿಯಲ್ ಇಯರಲ್ಲಿ ನಮ್ಮದು one zero six batch date announce ಮಾಡ್ತೀನಿ. ಆಸಕ್ತಿ ಇರೋರು ರಿಜಿಸ್ಟರ್ ಮಾಡ್ಕೊಳ್ಳಿ, ಡೇಟ್ ಅನೌನ್ಸ್ ಮಾಡೋಣ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಒಂದು ಬ್ಯಾಚ್ ಇರುತ್ತೆ, ಸಂಜೆ ಏಳುವರೆಗೆ ಒಂದು ಬ್ಯಾಚ್ ಇರುತ್ತೆ. ಈಗ ಸದ್ಯಕ್ಕೆ ನೂರ ಐದನೇ ಬ್ಯಾಚ್ ನಡೀತಾ ಇದೆ. ಹಾಗೆ ವಾಸ್ತು ಕಲಿಬೇಕು, ವಾಸ್ತು ವಿಚಾರ ಕಲಿಬೇಕು, ಅದ್ಭುತವಾಗಿರ್ತಕ್ಕಂಥ ಒಂದು ಸಬ್ಜೆಕ್ಟು. ವಾಸ್ತುನ ಭಾಳ ಪ್ರಮುಖವಾಗಿ ನಾವು ನೋಡ್ಕೊಳ್ತೀವಿ. ಯಾಕೆಂದರೆ ವಾಸ್ತುನ ಬರೀ ನಾವು ಮಿರರ್ ಕರೆಕ್ಷನಿಂದ ಅಥವಾ ಒಂದು ಕಲರ್ ಕರೆಕ್ಷನಿಂದ ಒಂದೇ ಆಗಲ್ಲ. ಯಾಕೆಂದರೆ ಮಿರರ್ ಭಾಳ ಕಮ್ಮಿ ಯೂಸ್ ಮಾಡಬೇಕು. ಯಾಕೆಂದರೆ ಮಿರರ್ ತುಂಬ ಜನ ಯೂಸ್ ಮಾಡ್ತಾರೆ, ತುಂಬ ಜನ ಮಿರರ್ ಯೂಸ್ ಮಾಡ್ತಾರೆ. ನಾನು ಏನಕ್ಕೆ ಸ ಮಿರರ್ನ ಸ್ವಲ್ಪ ಕಮ್ಮಿ ಯೂಸ್ ಮಾಡಿ ಅಂತ ಅಂತೀನಿ ಅಂದರೆ ಅದು ಕೇತುವಿನ ಆಧಿಪತ್ಯ ಬರುತ್ತೆ. ಪ್ರತಿಯೊಂದು ಪ್ರಾಡಕ್ಟಲ್ಲೂ ನಮ್ಮ ಈ ಒಂದು ಪೀರಿಯಾಡಿಕ್ ಟೇಬಲ್ ಅಂತ ನಾವು ಬರುತ್ತೆ, ಪೀರಿಯಾಡಿಕ್ ಟೇಬಲ್ ಅಂತ ಬರುತ್ತೆ, ಎಲಿಮೆಂಟ್ಸ್. ಪ್ರತಿಯೊಂದು ಗ್ರಹಕ್ಕೂ ಒಂದೊಂದು ಎಲಿಮೆಂಟ್ಸ್ನ ನಾವು ತೊಗೊಂಡಿದ್ದೀವಿ. ಫಾರ್ ಎಕ್ಸಾಂಪಲ್, ಈಗ ಕಬ್ಬಣ ಅಂದರೆ ಶನಿ ಅಂತ ತೊಗೊಂಡಿದ್ದೀವಿ. ಶನಿಗೆ ಅಲ್ಲಿಗೆ ನಿಲ್ಲಲ್ಲ, ಇನ್ನು ಎಷ್ಟೊಂದು ವಿಚಾರಗಳು, ಅಲ್ಯೂಮಿನಿಯಮ್ಮು ಕೂಡ ಬರ್ತಕ್ಕಂಥದ್ದು, ಹಿಂಡಾಲಿಯಮ್ಮು ಕೂಡ ಶನಿಗೆ ಬರ್ತಕ್ಕಂಥದ್ದು, ಅನೇಕ ಧಾತುಗಳನ್ನು ಅಲ್ಲಿ ಕೊಟ್ಟಿದ್ದಾರೆ. ಹಾಗೆ ಮಂಗಳನಿಗೆ ಕಾಪರ್ ಕೊಡ್ತಾರೆ, ಹಾಗೆ ಬುಧನಿಗೆ ಪಾದರಸ ಕೊಡ್ತಾರೆ. ಈ ರೀತಿ ಅನೇಕ ಗ್ರಹಗಳಿಗೆ ಎಲಿಮೆಂಟ್ಸ್ ಅಂತ ಬರ್ತಕ್ಕಂಥದ್ದು ಬಂದಾಗ ಸಾಮಾನ್ಯವಾಗಿ ಕೇತುಗೆ ಸ್ವಲ್ಪ ಮಿರರ್ ಎಫೆಕ್ಟ್ ಅಂತ ಕರಿತೀವಿ. ಯಾಕೆಂದರೆ ಆ ಮಿರರಲ್ಲಿ ಬರ್ತಕ್ಕಂಥದ್ದು ಅನ್ರಿಯಲ್ ಅನ್ರಿಯಲ್ ಯಾಕೆಂದರೆ ಕೇತು ಅಂದರೆ ಬಾಲ, ತಲೆ ಇಲ್ಲದೆ ಇರ್ತಕ್ಕಂಥದ್ದು. ಸೊ ಬಾಲ ಅದು ನೋಡ್ತಕ್ಕಂಥದ್ದು ಯಾವ ತಲೆ ಬೇಕಾದ್ರೂ ಹಾಕೋಬೋದು, ಅಂದರೆ which is unrealistic ಅಂತ ಬರ್ತಕ್ಕಂಥದ್ದು. ಸೊ ನಾವು ಏನು ನೋಡ್ತೀವಿ ಅದು ಕಾಣಿಸುತ್ತೆ, ನಾವು ಯಾವ ಥರ ಬಿಂಬಿಸ್ತೀವಿ ಅದು ಕಾಣಿಸುತ್ತೆ. It's a reflection. So mirrors are just a reflection ಅಂತ ನಾವು ಕರಿತೀವಿ. Mirrors are just a reflection. So ನಾವೇನು ಬಿಂಬಿಸ್ತೀವಿ ಅದು ವಾಪಸ್ ನಮಗೆ ತೋರಿಸುತ್ತೆ. So it is a true reflection of what we show, true reflection. But ಆದರೆ ನಾನು ಮುಖವಾಡ ಹಾಕೊಂಡು ತೋರಿಸಿ ಮುಖವಾಡ ತೋರಿಸುತ್ತೆ, ಟ್ರೂ ಒಳಗಡೆ ಇನ್ನರ್ ಪಿಕ್ಚರ್ ತೋರಿಸಲ್ಲ ಕೇತು. ಅರ್ಥ ಮಾಡ್ಕೊಳ್ಳಿ ಮಿರರ್. ಇವತ್ತು ನಾನು ಒಂದು ಸಿಂಹದ ಮುಖವಾಡ ಮುಖವಾಡ ಹಾಕ್ಕೊಂಡು ನಾನು ಮಿರರ್ಗೆ ಹೋದರೆ ನನ್ನ ಒಳಗಡೆ ಇರೋ ಪಿಕ್ಚರು ಮಿರರ್ ತೋರಿಸಲ್ಲ. What is projected outside, what is projected outside mirror shows Ketu. So ಯಾವಾಗಲೂ ಕೇತು ಏನಾಗುತ್ತೆ, ಈ ಮಿರರ್ಸ್ ಹೆಚ್ಚಾದಾಗ ಔಟ್ಸೈಡ್ ರಿಫ್ಲೆಕ್ಟ್ ಆಗುತ್ತೆ, ಇಂಟರ್ನಲ್ ರಿಫ್ಲೆಕ್ಟ್ ಆಗಲ್ಲ. ಸೊ ಮಿರರ್ಸ್ ಯೂಸ್ ಮಾಡಬೇಕಾದ್ರೆ is to ಮತ್ತು ನಾರ್ತಲ್ಲಿ ಮಾತ್ರ ಮಿರರ್ಸ್ ಹಾಕಬೇಕು. Is to ಮತ್ತು ನಾರ್ತಲ್ಲಿ ಮಾತ್ರ ಮಿರರ್ಸ್ ಹಾಕಬೇಕು. ಅದರಲ್ಲಿ ವಿಶೇಷವಾಗಿ ಏನು ಅಂತಂದರೆ, ನಾವು ಪ್ರತಿಯೊಂದು ಏರಿಯಾನೂ ನೋಡ್ತೀವಿ. ಫಾರ್ ಎಕ್ಸಾಂಪಲ್, ನಾವೀಗ ಬಾತ್ರೂಮ್ ತೊಗೊಳ್ಳೋಣ. ಬಾತ್ರೂಮ್ ಬಾತ್ರೂಮಲ್ಲಿ ತುಂಬ ಜನ ಈ ಶೇವಿಂಗ್ ಮಾಡೋಕ್ಕೆ, ಮತ್ತು ಹಲ್ಲುಜ್ಜಕ್ಕೆ, ಮತ್ತು ಮುಖ ತೊಳೆಯೋಕ್ಕೆ ಅಲ್ಲೆಲ್ಲ ನೀವು ವಾಶ್ ಬೇಸಿನ್ ಇಟ್ಬಿಟ್ಟು ಒಂದು ಕನ್ನಡಿ ಹಾಕೇ ಹಾಕ್ತೀರ. ಅಲ್ಲೂ ಕೂಡ ಏಕೆಂದರೆ ಆ ಸೆಗ್ಮೆಂಟು ಜನರಲಿ ಈ ಬಾತ್ರೂಮ್ ಸೆಗ್ಮೆಂಟ್ ಎಲ್ಲ ಸೌತಲ್ಲಿರುತ್ತೆ ಅಥವಾ ವೆಸ್ಟಲ್ಲಿರುತ್ತೆ, ಅಥವಾ ನಾರ್ತ್ ಕರ್ನಾಟಕ ಕಡೆ ಹೋದರೆ ನಾರ್ತ್ ಈಸ್ಟಲ್ಲಿರುತ್ತೆ. ಆದರೆ ಓವರಾಲ್ ನಾವು ನೋಡಿದ್ರೆ, ಅಟ್ ಎ ಲಾರ್ಜರ್ ಪಿಕ್ಚರ್ ನೋಡಿದ್ರೆ ಸೌತಲ್ಲಿ ಹೆಚ್ಚಿಗೆ ಇರುತ್ತೆ. ಯಾಕೆಂದರೆ ಸೌತಲ್ಲಿ ಯಾವಾಗಲೂ ಕೂಡ ಈ ಅಡುಗೆ ಮನೆ ಮತ್ತು ಈ ಬರ್ತಕ್ಕಂಥ ಬೆಡ್ರೂಮ್ ಮಧ್ಯದಲ್ಲಿ ಒಂದು ಅಲ್ಲೊಂದು ಬಾತ್ರೂಮು ಒಂದು ಟಾಯ್ಲೆಟ್ ಹಾಕ್ಬಿಡ್ತಾರೆ. ಅದು ಬಿಟ್ಟರೆ ವೆಸ್ಟಲ್ಲಿ ವೆಸ್ಟ್ ವೆಸ್ಟಲ್ಲಿ ಎರಡು ರೂಮ್ ಮಧ್ಯ ಒಂದು ಬಾತ್ರೂಮ್ ಇರ್ತಕ್ಕಂಥದ್ದು. ಇದು ಸಿಕ್ಸ್ಟಿ ಟು ಏಯ್ಟಿ ಪರ್ಸೆಂಟ್ ಬರ್ತಕ್ಕಂಥ ಜಾಗಗಳು ಇವೆರಡು ಜಾಗ. ಇನ್ನು ಟ್ವೆಂಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟು ನಮಗೆ ನಾರ್ತ್ ವೆಸ್ಟ್ ಕಾರ್ನರಲ್ಲಿ ಬರುತ್ತೆ, ನಾರ್ತ್ ಈಸ್ಟಲ್ಲಿ ಬರೋ ಸಾಧ್ಯತೆ ಇದೆ. ಎಲ್ಲರೂ ಬರಲಿ, ಅದ್ರ ಒಳಗಡೆ ಇರತಕ್ಕಂಥ is to, north, west, south ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ಕನ್ವೀನಿಯನ್ಸ್ಗೆ, ನಾವು ಕನ್ವೀನಿಯನ್ಸ್ ಅಂತ ಹೇಳ್ತೀವಲ್ಲ, ನಮ್ಮ ಒಂದು ಏನಂತಾರೆ ಒಂದು ಅನುಕೂಲಕ್ಕೆ ಅನುಕೂಲಕ್ಕೆ ನಾವೇನು ಮಾಡ್ತೀವಿ, ಈ ವಾಶ್ ಬೇಸಿನ್ ಎಲ್ಲೋ ಇಡ್ತೀವಿ, ಆ ವಾಶ್ ಬೇಸಿನ್ ಮೇಲೆ ಕನ್ನಡಿ ಹಾಕ್ಬಿಡ್ತೀವಿ. ಯಾವಾಗ ವೆಸ್ಟಲ್ಲಿ, ಬಾತ್ರೂಮಿನ ವೆಸ್ಟಲ್ಲಿ ಕನ್ನಡಿ ಹಾಕ್ತೀವಿ, ಬಾತ್ರೂಮಿನ ಸೌತಲ್ಲಿ ಕನ್ನಡಿ ಹಾಕ್ತೀವಿ, ಇವೆರಡೂ ಡಿಫ್ರೆಂಟ್ ಡಿಫ್ರೆಂಟ್ ಎಫೆಕ್ಟ್ಸ್ ಇದೆ. ಇದನ್ನು ನಾವು ಸಾಮಾನ್ಯವಾಗಿ ಅಪಾರ್ಟ್ಮೆಂಟಲ್ಲಿ ಹೆಚ್ಚು ಡಿಸ್ಟರ್ಬೆನ್ಸ್ ಆಗ್ತಕ್ಕಂಥದ್ದು, ಅಪಾರ್ಟ್ಮೆಂಟಲ್ಲಿ ಹೆಚ್ಚು ಡಿಸ್ಟರ್ಬೆನ್ಸ್ ಆಗ್ತಕ್ಕಂಥದ್ದು ಎಲ್ಲೆಲ್ಲೋ ಯಾವುದಾದ್ರು ಡೈರೆಕ್ಷನ್ ಇರುತ್ತೆ, ಅಲ್ಲಿ ಬಾತ್ರೂಮ್ ಕೊಟ್ಬಿಟ್ಟಿರ್ತಾರೆ, ಈ ಮೂಲೆಯಲ್ಲಿ ಕೊಟ್ಟಿದ್ದೀವಿ ಅಂತ. ಅಪಾರ್ಟ್ಮೆಂಟಲ್ಲಿ ಜನರಲಿ ಏನು ಮಾಡಿಬಿಡ್ತಾರೆ, ಈ ನಾಲ್ಕು ಕಾರ್ನರ್ನ ಸರಿ ಮಾಡ್ಕೊಂಡ್ಬಿಡ್ತಾರೆ, ಒಳಗಡೆ ಹೆಂಗೆ ಹೆಂಗೆ ಹೆಂಗೋ ಇರುತ್ತೆ, ನಾಲ್ಕು ಕಾರ್ನರ್ ಸರಿ ಮಾಡಿಬಿಡ್ತಾರೆ. ಎಂಟ್ರೆನ್ಸ್ ನಾರ್ತ್ ಕೊಟ್ಟಿದ್ದೀವಿ, ಈಸ್ಟ್ ಕೊಟ್ಟಿದ್ದೀವಿ ಅಂತಾರೆ, ಸೌತ್ ಈಸ್ಟ್ಗೆ ಆಗ್ನೇಯ ಮೂಲೆಗೆ ನಾವು ಅಡುಗೆ ಮನೆ ಕೊಟ್ಟಿದ್ದೀವಿ ಅಂತಾರೆ, ಸೌತ್ ವೆಸ್ಟ್ಗೆ ನಾವು ಬೆಡ್ರೂಮ್ ಮಾಸ್ಟರ್ ಬೆಡ್ರೂಮ್ ಕೊಟ್ಟಿದ್ದೀವಿ. ಇನ್ನು ಅದರೊಳಗಡೆ ಅದು ಇದು ತೋರಿಸ್ಬಿಡ್ತಾರೆ, ಗೆಸ್ಟ್ ರೂಮು, ಸರ್ವೆಂಟ್ ರೂಮು, ಅದು ಇದೆಲ್ಲ ತೋರಿಸ್ಬಿಡ್ತಾರೆ. ಅದು ಸ್ವಲ್ಪ ಡಿಫ್ರೆಂಟ್ ಸಬ್ಜೆಕ್ಟು. ಸಾಮಾನ್ಯವಾಗಿ ಮನೆ ಕಟ್ಟಬೇಕಾದ್ರೆ ಬಾತ್ರೂಮಲ್ಲಿ ಕನ್ನಡಿ ವೆಸ್ಟಲ್ಲಿದ್ದರೆ ಫೈನಾನ್ಷಿಯಲಿ ಡ್ರೈನ್ ಆಗುತ್ತೆ. It is a depth shown in western direction, west. ಯಾಕೆಂದರೆ ವೆಸ್ಟ್ ಯಾವಾಗಲೂ ಕೂಡ ಫೈನಾನ್ಷಿಯಲ್ ಸೆಗ್ಮೆಂಟ್ ತೋರಿಸುತ್ತೆ. ನಮ್ಮ ಓವರಾಲ್ ಮನೆ ತಗೊಂಡಾಗ ಎವ್ರಿ ಏರಿಯಾ ಆಫ್ ವೆಸ್ಟ್, ಹಾಲಿನ ವೆಸ್ಟು, ಅಡುಗೆ ಮನೆಯ ವೆಸ್ಟು, ಹಾಗೆ ಬೆಡ್ರೂಮಿನ ವೆಸ್ಟು, ಅದರಲ್ಲೂ ಮಾಸ್ಟರ್ ಬೆಡ್ರೂಮ್ ವೆಸ್ಟು, Children's room west, toilet west, ಹಾಗೆ ನಮ್ಮ ಬಾತ್ರೂಮಿನ ವೆಸ್ಟು, ಇದೆಲ್ಲ ವೆಸ್ಟ್ ಡೈರೆಕ್ಷನ್ನೇ, internally west direction. Compound west direction, ಅದರೊಳಗಡೆ ಇರ್ತಕ್ಕಂಥ ಬಿಲ್ಡಿಂಗ್ ವೆಸ್ಟ್ ಡೈರೆಕ್ಷನ್, ಅದರೊಳಗಡೆ ಇರ್ತಕ್ಕಂಥ ಕಂಪಾರ್ಟ್ಮೆಂಟ್ ವೆಟ್ ಡೈರೆ ವೆಸ್ಟ್ ಡೈರೆಕ್ಷನ್, ಎಲ್ಲದರಲ್ಲೂ ನಾವು ಕ್ಲಿಯರ್ ಕಟ್ ನಾವು ಮುಗಿಸ್ಕೊಂಡು ಹೋದರೆ, ವಾಸ್ತುನ ಪರ್ಫೆಕ್ಷನ್ ಮಾಡ್ಕೊಂಡು ಹೋದರೆ ಆಲ್ಮೋಸ್ಟ್ ನಮಗೆ ಅಲ್ಲಿರ್ತಕ್ಕಂಥ ಜಿಯೋಪತಿಕ್ ಸ್ಟ್ರೆಸ್ ಕಮ್ಮಿ ಆಗುತ್ತೆ. ಜಾತಕದಲ್ಲಿರ್ತಕ್ಕಂಥ ನ್ಯೂನ್ಯತೆನ ಕಂಟ್ರೋಲ್ ಮಾಡ್ತಕ್ಕಂಥ ಶಕ್ತಿ ಭೂತತ್ವಕ್ಕಿದೆ. ಭೂತತ್ವಕ್ಕೆ ಅತಿ ಹೆಚ್ಚು ಕಂಟ್ರೋಲ್ ಇರ್ತಕ್ಕಂಥದ್ದು. ಸೊ ವೆಸ್ಟರ್ನ್ ಡೈರೆಕ್ಷನ್ ಯಾವಾಗಲೂ ಕೂಡ ಫಿನಾನ್ಷಿಯಲ್ ಇನ್ಸ್ಟೆಬಿಲಿಟಿ ಆಗ್ತಕ್ಕಂಥ ಜಾಗ. ನೀವು ಹಾಲಲ್ಲಿ ಕನ್ನಡಿ ಹಾಕಿದ್ರೂ ಕೂಡ ವೆಸ್ಟ್ ಸೈಡು ಫೈನಾನ್ಷಿಯಲ್ ಜಾಸ್ತಿ ಆಗುತ್ತೆ, ಜಾಸ್ತಿ ಪ್ರಾಬ್ಲಮ್. ಯಾಕಂದರೆ hall is showing a bigger version, ರೂಮಲ್ಲಿ ಹಾಕಿದ್ರೆ ಸ್ವಲ್ಪ ಕಮ್ಮಿ. ಆದರೆ the most negative area, the most and highest negative area is bathroom. ಅದು ಸ್ನಾನದ ತೊಗೊಳ್ಳಿ, ಟಾಯ್ಲೆಟು ತೊಗೊಳ್ಳಿ. ಯಾಕಂದರೆ ಕೆಲವೊಂದು ಸತಿ ಏನಾಗ್ಬಿಡುತ್ತೆ, ಟಾಯ್ಲೆಟ್ ಸಪ್ರೇಟು ಬಾತ್ರೂಮ್ ಸಪ್ರೇಟ್ ಆದಾಗ ಸ್ವಲ್ಪ ಪರವಾಗಿಲ್ಲ. ಯಾಕೆಂದರೆ ಬಾತ್ರೂಮಲ್ಲಿ ಜನರಲಿ ಸ್ನಾನ ಮಾಡಿ ಹೋಗ್ತಕ್ಕಂಥದ್ದು ಇರ್ತದೆ. ಆದರೆ ಯಾವಾಗ ಟಾಯ್ಲೆಟ್ ಸೇರುತ್ತೋ ಒಳಗಡೆ, ಇನ್ಬಿಲ್ಟ್ ಸೇರುತ್ತೋ, ಆವಾಗ ನೆಗೆಟಿವ್ ಎನರ್ಜಿ ಜಾಸ್ತಿ. ನಾವು ಎರಡು ಸಪ್ರೇಟಾಗಿ ನಾವು ಕ್ಯಾರಿ ಮಾಡ್ತೀವಿ ವಾಸ್ತುದಲ್ಲಿ. The bathroom carries little bit lesser negative energy. Toilet commode ಇಟ್ಟಿರ್ತಕ್ಕಂಥದ್ದು, ಪಾಯ್ಖಾನೆ ಅಂತ ಏನು ಕರಿತೀವಿ, that carries the highest negative energy. ಇವತ್ತು ಪ್ಲೇಸ್ ಕಾನ್ಸ್ಟ್ರೆಂಟಿಂದ ನಾವು ಒಂದು ಬಾತ್ರೂಮ್ ಒಳಗಡೆ ನಾವು ಕಮೋಡ್ ಇಡ್ತಕ್ಕಂಥದ್ದು, ಬಾತ್ರೂಮ್ ಒಳಗಡೆನೇ ನಾವು ಒಂದು ಪಾಯ್ಖಾನೆ ಮಾಡ್ತಕ್ಕಂಥದ್ದು, ಅದು ಇಂಡಿಯನ್ ಸ್ಟೈಲ್ ಆಗಿರ್ಬೋದು, ವೆಸ್ಟರ್ನ್ ಸ್ಟೈಲ್ ಆಗಿರ್ಬೋದು, ಎರಡು ನೆಗೆಟಿವೇ ಅದು. The position there, the water which holds there is a completely highest negative ಅದು. ಅದು ಡಿಸ್ಪೋಸಲ್ ಝೋನ್, ಎಕ್ಸ್ಪೆಂಡಿಚರ್ ಝೋನ್ ಇಂಥದ್ರಲ್ಲೇ ಇರಬೇಕು. ಅಲ್ಲಿ ನಾವೇನು ಮಾಡ್ತೀವಿ, ಆ ಒಂದು ಜಾಗದಲ್ಲಿ ಮಿರರ್ ಎಫೆಕ್ಟ್ ಕೊಟ್ಟಾಗ ಎಲ್ಲಿ ಡೆಪ್ತ್ ಕೊಡುತ್ತೋ ಅಲ್ಲಿ ಹೋಗಿ ನಮಗೆ ನೆಗೆಟಿವ್ ಎಫೆಕ್ಟ್ ಆಗಿಬಿಡುತ್ತೆ. Western direction completely wrong. ಇನ್ನು ಸೌತಿಗೆ ಬರೋಣ ಇನ್ನು ಸೌತಿಗೆ ಬರೋಣ ಇನ್ನು ಸೌತಲ್ಲಿ is the fame, name and fame ಮತ್ತು ಹೆಲ್ತ್, ಇವೆರಡು ಮೋರ್ ಇಂಪಾರ್ಟೆಂಟ್. ಇದು ನೇಮ್ ಆ್ಯಂಡ್ ಫೇಮು ಮತ್ತು ಹೆಲ್ತು ವೆರಿ ಇಂಪಾರ್ಟೆಂಟ್. ಒಂದು ಹೆಸರು ಕೆಡಿಸ್ಕೋತಾರೆ, ಅಲ್ಲಿ ಏನಾದ್ರು ಕನ್ನಡಿ ಬಂದುಬಿಟ್ರೆ, ನಾವು ಆ ಕಡೆ ಸೈಡ್ ಒಂದು ಕಿಟಕಿ ಹಾಕಿದ್ದೀವಿ, ಬೆಳಕು ಬರಲಿ, ಬೆಳಕಲ್ಲಿ ನೋಡ್ಕೊಂಡು ಮಾಡ್ಕೋಣ ಅಂತ ಏನಾದ್ರು ಸೌತಲ್ಲಿ ಒಂದು ಕನ್ನಡಿ ಇದ್ದರೆ ನೇಮ್ ಫೇಮ್ ಡಿಗ್ರೇಡ್ ಆಗುತ್ತೆ. ಮತ್ತೆ ಏನಾದರೂ ಒಂದು ಪ್ರಾಬ್ಲಮ್ ಆಗಿ ಮತ್ತೆ ರಿವೈವ್ ಆಗೋಕ್ಕೆ ಕಷ್ಟ ಆಗುತ್ತೆ. ಇನ್ನೊಂದು ಹೆಲ್ತು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ, ಜಾರ್ ಬೀಳ್ತಕ್ಕಂಥದ್ದು, ಆಕ್ಸಿಡೆಂಟ್ ಆಗ್ತಕ್ಕಂಥ ಕಾಂಬಿನೇಷನ್ ಎಲ್ಲ ಬಾತ್ರೂಮ್ ಸೌತ್ ಡೈರೆಕ್ಷನ್ ಕನ್ನಡಿ, this is very important ಒಂದು. ಹಾಗೆ ಲಾಸ್ಟ್ ಪಾಯಿಂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಕನ್ನಡಿ ಹಾಕೋಕ್ಕಿಂತ ಹೆಚ್ಚಾಗಿ ಇನ್ನೊಂದು ಕಿಟಕಿ ಇಡ್ತಾರೆ. ಆ ಕಿಟಕಿಲೂ ನೆಗೆಟಿವ್ ಬರುತ್ತೆ ವೆಸ್ಟು ಮತ್ತು ಈ ಸೌತಲ್ಲಿ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ಖಂಡಿತ ಹೇಳ್ತೀನಿ. ಇನ್ನೂ ಹೆಚ್ಚು ವಿಚಾರ, correction of all the zones, geopathic ಸ್ಟ್ರೆಸ್ನ ready ಮಾಡ್ಕೊಳ್ಳೋಕ್ಕೆ ಫೆಬ್ರವರಿ ಹತ್ತು ಅದ್ಭುತವಾಗಿರ್ತಕ್ಕಂಥ ಕ್ಲಾಸು. ಯಾರ್ಯಾರೆಲ್ಲ ಕೇಳ್ತಾ ಇದ್ದೀರಾ ವೀಕ್ಷಕರು, ಒಂದು ವಿಚಾರ ತಿಳ್ಕೊಳ್ಳಿ. ಸ್ಮಾಲ್ ಇನ್ವೆಸ್ಟ್ಮೆಂಟ್, ನಿಮ್ಮ ಮನೆ ತ್ರೀ ಸಿಕ್ಸ್ಟಿ ಡಿಗ್ರಿ ವೈಬ್ರೇಷನ್ ಆಗುತ್ತೆ. Three sixty degree very very small ಇನ್ವ investment. Join ಆಗಿ, you will see the sea change. ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು.